ತುಲಾರಾಶಿಯ ಔದ್ಯೋಗಿಕ ಕ್ಷೇತ್ರದಲ್ಲಿರುವವರ ಬೆಳವಣಿಗೆ ಯಾವ ರೀತಿಯಾಗಿರುತ್ತೆ? ವಿದ್ಯಾರ್ಥಿಗಳಿಗೆ ಈ ವರ್ಷ ಶುಭದಾಯಕವಾಗಿರುತ್ತದೆ. ವ್ಯಾಪಾರಸ್ಥರಿಗೆ ಜ್ಯೋತಿಷ ದಿಕ್ಸೂಚಿ ಯಾವ ರೀತಿ ಇದೆ? ಕೌಟುಂಬಿಕ ಆರೋಗ್ಯ ವಿಚಾರದ ಬಗ್ಗೆ ರಾಶಿಫಲ ಏನ್ ಹೇಳುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. tula rasi ಈ ವರ್ಷ ಆರಂಭದಿಂದ ಧನುಸ್ ರಾಶಿಯಲ್ಲಿ ಇದ್ದು ಚೈತ್ರ ಮಾಸ ಬಹುಳ ತೃತೀಯದಿಂದ ವಕ್ರಿಯಾಗಿ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಅತ್ಯಂತ ಶುಭದಾಯಕನಾಗಿದ್ದು ವ್ಯವಹಾರ ವೃದ್ಧಿಯು, ಆರೋಗ್ಯ ಸುಧಾರಣೆಯು, ಕೀರ್ತಿ ವೃದ್ಧಿಯು, ವೃತ್ತಿ ವೃದ್ಧಿಯು, ವ್ಯವಹಾರದಲ್ಲಿ ಧನಲಾಭವನ್ನ, ಧರ್ಮ ಕಾರ್ಯ ಆಸಕ್ತಿಯನ್ನ, ವಸ್ತ್ರಾಭರಣ ಖರೀದಿಯನ್ನು, ಮನೆಯಲ್ಲಿ ಶುಭಮಂಗಳ ಕಾರ್ಯಗಳು ನಡೆಯುವಂತಹವು. ಸ್ವಾತಿ ನಕ್ಷತ್ರದವರಿಗೆ ಅಧಿಕಾರ ಬದಲಾವಣೆಯ ವಿದೇಶಿಯಾನ, ಗೃಹ ನಿರ್ಮಾಣ ಯೋಗ ಇದೆ. ವಿಶಾಖ ನಕ್ಷತ್ರದವರಿಗೆ ಮನೆ ಅಥವಾ ಆಸ್ತಿ ಮೇಲೆ ಸಾಲ ಮಾಡುವಿಕೆ, ಮೋಸ ವಂಚನೆಗಳಿಗೆ ಒಳಗಾಗುವ ಎಚ್ಚರಿಕೆ ಅಗತ್ಯ. ಚಿತ್ತ ನಕ್ಷತ್ರದವರಿಗೆ ಸೋದರ ವಿರಸವು, ಕೋರ್ಟ್ ಕಚೇರಿಗಳಲ್ಲಿ ವೃತ್ತ ತಿರುಗಾಟವು ನಡೆಯುತ್ತದೆ. ಶನಿ ಮಹಾರಾಜ ವರ್ಷಾರಂಭದಿಂದ ಧನುಸ್ ರಾಶಿಯಲ್ಲಿ ಸಂಚಾರವಿದ್ದು ಅತ್ಯಂತ ಶುಭದಾಯಕನಾಗಿರುತ್ತಾನೆ. ಸ್ಥಿರ ಆಸ್ತಿ ಸಂಪಾದನೆ, ಉದ್ಯೋಗಗಳಲ್ಲಿ ಪ್ರಗತಿಯು, ಕೈಗಾರಿಕಾ ಉದ್ದಿಮೆದಾರರಿಗೆ, ಎಲೆಕ್ಟ್ರಿಕಲ್ ಉದ್ದಿಮೆದಾರರಿಗೆ, ವೈದ್ಯರಿಗೂ ಗೌರವ, ಆದಾಯ ಹೆಚ್ಚಾಗುತ್ತದೆ. ವರ್ಷಾಂತರದಲ್ಲಿ ಶನಿಯು ಮಕರದಲ್ಲಿ ಸಂಚಾರದಿಂದ ಹೊಸ ಟೆಂಡರ್ ವ್ಯಾಪ್ತಿಯು ಉಂಟಾಗುತ್ತದೆ. ಮಗನ ವಿರೋಧವು, ಸಹೋದ್ಯೋಗಿಗಳ ಕುತಂತ್ರದಿಂದ ಸ್ಥಾನಿಕ ಬದಲಾವಣೆ, ಸರ್ಕಾರಿ ಕೆಲಸ ವಿಳಂಬ ಉಂಟು, ಮಾತೃವಿಗೆ ಅನಾರೋಗ್ಯ ಉಂಟು. ಸ್ವಾತಿ ನಕ್ಷತ್ರದವರಿಗೆ ವೃತ್ತಿಗೆ ಅಲೆದಾಟ, ಮಗನಿಗೆ ಉದ್ಯೋಗ ಭಾಗ್ಯ, ಯಂತ್ರಗಳ ಮಾರಾಟ, ಹೊಸ ಯಂತ್ರಗಳ ಖರೀದಿ. ನೌಕರಸ್ಥರಿಗೆ ವರ್ಗಾವಣೆಯುಂಟು, ಯುವಕರಿಗೆ ಸ್ಥಾನ ಬದಲಾವಣೆ ಇದೆ. ಇನ್ನು ಪೆಟ್ಟಾಗುವಿಕೆ. ವಿಶಾಖ ನಕ್ಷತ್ರದವರಿಗೆ ಹೊಸ ಉದ್ಯಮಿ ಅಥವಾ ಸಂಸ್ಥೆ ಸ್ಥಾಪನೆಯು, ಕಾಲು ನೋವು, ಊತ ಪ್ರಕೋಪವಾಗುವಿಕೆ, ಅನಾರೋಗ್ಯ ಭೀತಿ ಕಾಡುವುದು. ಚಿತ್ತ ನಕ್ಷತ್ರದವರಿಗೆ ಪತ್ನಿಯ ಆಸ್ತಿ ಲಾಭಿಸುವುದು, ಪತ್ನಿಗೆ ಸಂಧಿ ರೋಗದ ಕಿರಿಕಿರಿ, ಸಾಮಾಜಿಕ ಪ್ರಯಾಣ, ಸೇವಕರಿಂದ ತೊಂದರೆ, ಕಲ್ಲು ಗಣಿಗಾರಿಕೆಯವರಿಗೆ, ಔಷಧ ಗೊಬ್ಬರ ವರ್ತಕರಿಗೂ ಸ್ಟೀಲ್ ವರ್ತಕರಿಗೂ ಶುಭವಾಗುತ್ತೆ. ರಾಹು ಕೇತು ಪ್ರಭಾವದಿಂದ ದುಷ್ಟ ಜನರಿಂದ ಕಿರಿಕಿರಿ, ಪ್ರಯಾಣದಲ್ಲಿ ಸಂಕಷ್ಟಗಳು, ಸಾಮಾಜಿಕ ಅಗೌರವ, ರಕ್ತ ಸಂಬಂಧಿಕರ ದ್ವೇಷದಿಂದ ಬೇಸತ್ತು, ಆಸ್ತಿ ಸಂಬಂಧ ವ್ಯಾಜ್ಯ ಹೂಡುವಿಕೆ, ಕೇತುವಿನಿಂದ ಬಂಧುಗಳ ಅಸಹಕಾರ, ವಿದ್ಯಾರ್ಥಿಗಳಿಗೆ ಪ್ರತಿಕೂಲತೆಯು. ಚಿತ್ತ ನಕ್ಷತ್ರದವರಿಗೆ ಹೊಸ ವ್ಯಾಪಾರದಲ್ಲಿ ಹೂಡಿಕೆ ಮಾಡಬಾರದು. ರೈಲ್ವೆ ಗುತ್ತಿಗೆದಾರರಿಗೂ, ಇಂಧನ ವ್ಯಾಪಾರಿಗಳಿಗೂ, ಅಲ್ಯೂಮಿನಿಯಂ ವರ್ತಕರಿಗೂ ಧನಲಾಭ, ದಾಂಪತ್ಯ ವಿರಸ, ವಿವಾಹ ವಿವಾದಗಳು, ವಿರೋಧಿಗಳ ಶಮನವು. ಇನ್ನು ನೀವು ನೌಕರಸ್ಥರಾಗಿದ್ರೆ ಈ ವರ್ಷ ಅತ್ಯಂತ ಶುಭ ಫಲ ಉಂಟು. ಆದಾಯ ಹೆಚ್ಚಳ ಇದೆ. ಶಿಕ್ಷಣ ಇಲಾಖೆ, ನ್ಯಾಯಾಂಗ ಇಲಾಖೆ, ಬ್ಯಾಂಕಿಂಗ್ ಇಲಾಖೆ, ನೌಕರಿ ಬಡ್ತಿ, ಲೋಕೋಪಯೋಗಿ ಇಲಾಖೆ, ಭೂಗಣಿ ವಿಜ್ಞಾನ ನೌಕರರಿಗೆ ಬಡ್ತಿ. ಸ್ವಾತಿ ನಕ್ಷತ್ರದವರಿಗೆ ಸ್ಥಾನದ ಬದಲಾವಣೆ. ವಿಶಾಖ ನಕ್ಷತ್ರದವರಿಗೆ ಮತ್ತು ವೈದ್ಯಾಧಿಕಾರಿಗಳಿಗೂ ನೀರಾವರಿ ಇಲಾಖೆಯವರಿಗೆ ವೃತ್ತಿಯಲ್ಲಿ ಹೆಚ್ಚಳ, ಕಾನೂನು ಸಮಸ್ಯೆಗಳು ಬರುವ ಸಂಭವ. ಚಿತ್ತ ನಕ್ಷತ್ರದವರಿಗೆ ವರ್ಷಾರಂಭದಲ್ಲಿ ಅಶುಭ ವಾರ್ತೆ. ನೀವು ವ್ಯಾಪಾರಸ್ಥರಾಗಿದ್ರೆ ಈ ವರ್ಷ ಸಗಟು ಮಾರಾಟದಿಂದ ಅಧಿಕ ಧನಲಾಭ. ಸೀಡ್ಸ್ ಕಂಪನಿಯವರಿಗೆ, ಸಕ್ಕರೆ ಮಾಲೀಕರಿಗೆ, ರಸದ ಪದಾರ್ಥ ಮಾರಾಟ ಮಾಡುವವರಿಗೆ, ಇನ್ನು ಕೈಗಾರಿಕಾ ಉದ್ಯಮದಾರರಿಗೆ ವಿಶೇಷ ಧನಲಾಭ. ಚಿತ್ತ ನಕ್ಷತ್ರದವರಿಗೆ ಷೇರು ಮಾರಾಟದಲ್ಲಿ ತೊಂದರೆ, ಸಾಲ ಮಾಡುವಿಕೆ. ಸ್ವಾತಿ ನಕ್ಷತ್ರದವರಿಗೆ ವಿದೇಶಿ ರಫ್ತು ವ್ಯವಹಾರದಲ್ಲಿ ಲಾಭ. ಯಂತ್ರ, ಮಿಷನರಿ, ಔಷಧ ಕಂಪನಿಯವರಿಗೆ ಹಣದ ಅಡಚಣೆ ಇದ್ರೂ ವಹಿವಾಟು ಉತ್ತಮ. ಇನ್ನು ನೀವು ಕೃಷಿಕರಾಗಿದ್ರೆ ಈ ವರ್ಷ ಮುಂಗಾರು ಮಳೆ ಉತ್ತಮ ಫಸಲು ಉಂಟು. ತರಕಾರಿ ಹಾಗೂ ಮೆಣಸಿನಕಾಯಿ, ಈರುಳ್ಳಿ, ಶೇಂಗಾ, ಕಡ್ಲಿ, ಹತ್ತಿ ಮುಂತಾದ ಬೆಳೆಗಳಿಂದ ಅಧಿಕ ಧನಲಾಭ. ಚಿತ್ತ ನಕ್ಷತ್ರದವರಿಗೆ ಬ್ಯಾಂಕಿನ ಕಿರಿಕಿರಿ, ಕೆಲಸಗಾರರಿಂದ ತೊಂದರೆ. ವಿಶಾಖ ನಕ್ಷತ್ರದವರಿಗೆ ಲಘು ಅಪಘಾತ, ಘೋರ ಲಾವಣಿ ಬೆಳಗಲು ಮಾಡಬೇಡಿ. ಸ್ವಾತಿ ನಕ್ಷತ್ರದವರಿಗೆ ಕೃಷಿಯಲ್ಲಿ ಹೊಸ ಪದ್ಧತಿ ಅನುಷ್ಠಾನ, ನೀರಾವರಿ ಮಾಡುವಿಕೆ, ಹಿಂಗಾರು ಬೆಳೆ ಉತ್ತಮ, ವಿಶೇಷ ಧನ ಸೌಖ್ಯ ಉಂಟು. ವಿದ್ಯಾರ್ಥಿಗಳಿಗೆ ಈ ವರ್ಷ ಎಲ್ಲ ರೀತಿಯಿಂದಲೂ ಶುಭ ಫಲಗಳನ್ನ ಪಡೆದುಕೊಳ್ಳುತ್ತಾರೆ. ಸರಿ ಸಮಯದಲ್ಲಿ ಗುರುಗಳ ಮಾರ್ಗದರ್ಶನ ಸಿಗುತ್ತದೆ. ಪ್ರೌಢ ಮಟ್ಟದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಶುಭ ಫಲ ಉಂಟಾಗುವ ಸಾಧ್ಯತೆಗಳಿವೆ. ಶನಿಕೇತುಗಳ ಮೂರನೇ ಮನೆಯಲ್ಲಿ ಇರೋದ್ರಿಂದ ಕೈಗೆ ಸಂಬಂಧಪಟ್ಟ ತೊಂದರೆಗಳು ಕಾಡುತ್ತವೆ. ಇನ್ನು ಪರಿಹಾರಗಳು, ರಾಹು ಕೇತುಗಳ ತೊಂದರೆ ಇರೋದ್ರಿಂದ ಪ್ರತಿ ಮಂಗಳವಾರ ದುರ್ಗಾದೇವಿಯನ್ನ ದರ್ಶನ ಮಾಡಿಕೊಳ್ಳುವುದು, ದುರ್ಗಾ ಸ್ತೋತ್ರ ಪಠಣ ಮಾಡಿಕೊಳ್ಳುವುದು ಉತ್ತಮ. ನವಗ್ರಹ ಮಾಲೆಯ ಜೊತೆಗೆ 7 ಚಕ್ರಕ್ಕೆ ಕಂಕಣವನ್ನ ಧರಿಸಿ ಶುಭ ಫಲವನ್ನ ಪಡೆದುಕೊಳ್ಳಬಹುದು. ತಿಳಿತ ಗೆಳೆಯರೇ, ಇಲ್ಲಿ ನೀಡಿರುವ ಯುಗಾದಿಯ ವರ್ಷದ ಭವಿಷ್ಯದ ಫಲಗಳ ತುಲಾ ರಾಶಿಯನ್ನ ಆಧರಿಸಿಕೊಂಡು ಮಾಡಿರುವಂತಹ ಗುರು, ಶನಿ, ರಾಹುವಿನ ಗೋಚರದ ಫಲಗಳನ್ನ ತಿಳಿಸಲಾಗಿದೆ. ಜಾತಕ ರೀತ್ಯ ಉಳಿದ ಗ್ರಹಗಳ ಗೋಚರ ಲಗ್ನ, ದಶ, ಅಂತರ್ದಶ ಆಧಾರದ ಮೇಲೆ ಸಣ್ಣ ಪುಟ್ಟ ಬದಲಾವಣೆಗಳು ಇರಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಮರೆಯದೆ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಒಳ್ಳೆಯ ವಿಷಯಗಳನ್ನ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದು ಒಳ್ಳೆಯ ವಿಷಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.